ಇಲ್ಲಿ ನೋಡಿ ಸ್ನೇಹಿತರೆ, ಜನ ಎಷ್ಟು ಜನ ಸೇರಿದ್ದಾರೆ. ವಾಸವನ್ನ ರೆಡಿ ಮಾಡ್ತಾ ಇದ್ದಾರೆ ನೋಡಿ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಎಷ್ಟು ಜನ ಹೆಣ್ಮಕ್ಳು ಸೇರಿದ್ದಾರೆ ಇಲ್ಲಿ ಹನುಮ ಜಯಂತಿಗೆ. ಮಾತಾಡ್ಸೋಣ, ಅವ್ರ ಅನಿಸಿಕೆ ತಿಳ್ಕೊಳ್ಳೋಣ. ಅಪ್ಪಿ, ಇಷ್ಟೊಂದ್ ಜನ ಹೆಣ್ಮಕ್ಳು ಸೇರಿದ್ದೀರಾ ಹನುಮ ಜಯಂತಿಗೆ, ಅದ್ದೂರಿ ಹನುಮ ಜಯಂತಿಗೆ, ಹೆಂಗ್ ಅನ್ಸುತ್ತೆ ನಿಮ್ಗೆ?
ನನಗೆ ತುಂಬಾ ಖುಷಿ ಆಗ್ತಾ ಇದೆ.
ಓಕೆ.
ಈ ವರ್ಷ 7ನೇ ವರ್ಷ ಹನುಮಾನ್ ಜಯಂತಿ ನಡೀತಾ ಇರೋದು.
ಹಾ,
ತುಂಬಾ ತುಂಬಾ ಜನ ಬಂದ್ ಸೇರಿದ್ದಾರೆ.
ಓಕೆ
ನಮಗೆ ತುಂಬಾ ತುಂಬಾ ಖುಷಿ ಆಗ್ತಾ ಇದೆ.
ಓಕೆ ಓಕೆ
ನಂದು ಇದೇ ಊರೇ, ಅಂದ್ರೆ ಜನ್ಮ ಹುಟ್ಟಿದ ಸ್ಥಳ ಇದು.
ಓಕೆ.
ತುಂಬಾ ತುಂಬಾ ಖುಷಿ ಅನ್ಸ್ತೈತೆ ಇಷ್ಟೊಂದ್ ಜನ ಸೇರಿ. ವರ್ಷ ವರ್ಷ ಇದೇ ತರ ಇನ್ನು ಮುಂದೆ ಇದೇ ತರ ನಡೀತಾ ಇರುತ್ತೆ, ನಡೀತಾ ಕೇಳ್ಕೊತಾ ಇದೀವಿ.
ಇದಕ್ಕಿನ ಅದ್ದೂರಿಯಾಗಿ ನಡೀಲಿ ಅಂತ. Okay
ಆಮೇಲೆ ನೆಕ್ಸ್ಟ್ ನಮ್ಮೂರಿಗೆ ಬಹಳ ಖುಷಿ ಅಂತಂದ್ರೆ ದೇವ್ರುಗಳು ಬಂದ್ಬಿಟ್ಟು ಭೇಟಿ ಅವೆಲ್ಲ ಕೂಡು ಭೇಟಿ ಮಾಡ್ತಾವಲ್ಲ, ಅದು ತುಂಬಾ ತುಂಬಾ ಅನ್ಸುತ್ತೆ.
okay
ನಾನು ಈ ತರ ಎಲ್ಲೂ ನೋಡಿಲ್ಲ, ನಮ್ಮೂರಿನಲ್ಲೇ ಬಹಳ ಚೆನ್ನಾಗಿ ನಡೀತಾ ಇರುತ್ತೆ.
okay okay
ಎಲ್ಲರೂ ನೆಕ್ಸ್ಟ್ ವರ್ಷ ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸ್ಬೇಕು ಅಂತೆಲ್ಲ ಕೇಳ್ಕೊಳ್ತಾ ಇದ್ದೀನಿ.
ಓಕೆ. ಅದ್ರ ಜೊತೆಗೆ ಇನ್ನೊಂದು ಖುಷಿ ವಿಚಾರ ಅಂತಂದ್ರೆ ನಿಮ್ಮ ಅಣ್ಣನ ಮಗಂಗೆ ಸನ್ಮಾನ ಇಟ್ಕೊಂಡಿದ್ದಾರೆ, ಅದ್ರ ಬಗ್ಗೆ ಏನ್ ಅನ್ಸುತ್ತೆ?
ತುಂಬಾ ಖುಷಿ ಅನ್ಸುತ್ತೆ ನನಗೆ. ನಾನು ಚಿಕ್ಕ ಹುಡುಗನಿಂದನೂ ನಾನೇ ಎತ್ತಿ ಬೆಳೆಸಿ ಎಲ್ಲ ಅಡ್ಸಿದ್ದು. ಈಗ ಅಂದ್ರೆ ನನಗೆ ಬಹಳ ಹೆಮ್ಮೆ ಅಂದ್ರೆ ಬಹಳ ಬಹಳ ಹೆಮ್ಮೆ. ನನ್ನ ಹಳೆ ಮೈಯ ಅಂತ ಹೇಳ್ಕೊಳಕ್ಕೆ ಬಹಳ ಹೆಮ್ಮೆ ಅನ್ಸುತ್ತೆ. ಎಷ್ಟು ಖುಷಿ ಅನ್ಸುತ್ತೆ ಅಂದ್ರೆ ಈ ನನ್ನ ಹಳೆ ಮೈಯ ಇನ್ನು ಮುಂದೆ ಬರ್ಬೇಕು, ಮುಂದೆ ಒಳ್ಳೊಳ್ಳೆ ಕೆಲ್ಸ ಸಾಧನೆ ಮಾಡ್ಬೇಕು, ಏನಾದ್ರೂ ಗೌರ್ಮೆಂಟ್ ಇದ್ರಲ್ಲಿ ಏನಾದ್ರು ಒಂದು ಉನ್ನತ ಸ್ಥಾನದಲ್ಲಿ ಇರ್ಬೇಕು ಅಂತ ತುಂಬಾ ಅನ್ಸುತ್ತೆ ನನಗೆ.
Okay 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 okay.
ತುಂಬಾ ತುಂಬಾ ಅಂದ್ರೆ ತುಂಬಾ ಖುಷಿ ಅನ್ಸುತ್ತೈತೆ ನಮ್ಮೂರ್ ನೋಡಿ.
Thank you, thank you. ದೇವರಿಗೆ ಮಂಗಳಾರತಿ ಆಗ್ತಾ ಇದೆ ಇವಾಗ. ದೇವರಿಗೆ ಮಂಗಳಾರತಿ ಆಗ್ತಾ ಇದೆ. ದೇವರಿಗೆ ಮಂಗಳಾರತಿ ಆಗ್ತಾ ಇದೆ.
ಎಲ್ಲರೂ ಹಣ್ಣು ಬೀಳ್ತಾ ಇದ್ದಾರೆ ನಿಮಗೆ. ಅಪ್ಪಿ, ನಿಮ್ಗೆ ಹೆಂಗ್ ಅನ್ಸುತ್ತೆ?
ತುಂಬಾ ಖುಷಿ ಆಗುತ್ತೆ ನಮ್ಮೂರಲ್ಲಿ ಈ ತರ ಹುಟ್ಟಿ ಈ ತರ ಅದ್ದೂರಿಯಾಗಿ ಹನುಮ ಜಯಂತಿ ನಡೆಯೋದು.
ಓಕೆ.
ಈ ತರ ನಡೆಯುವಂತ ಕಾರ್ಯಕ್ರಮ ನಾವ್ ಎಂದೂ ಎಲ್ಲೂ ಕೂಡ ನೋಡಿಲ್ಲ.
ಓಕೆ.
ಪ್ರತಿ ವರ್ಷನೂ ಇದೇ ತರ ಆಗತ್ತೆ. ಆಮೇಲೆ ಊಟದಿಂದ ಹಿಡಿದು ಏನಕ್ಕೂ ನಮ್ಗೆ ತೊಂದ್ರೆ ಅನ್ನೋದು ಏನು ಇಲ್ಲ. ದೇವರ ಒಂದು ಕೂಡು ಭೇಟಿ ಕಾರ್ಯಕ್ರಮ ಆಗದೇ ಆಗ್ಲಿ, ಪ್ರತಿಯೊಬ್ಬರಿಗೂ ಖುಷಿ ಆಗತ್ತೆ.
ಓಕೆ. ಓಕೆ.
ತುಂಬಾ ಚೆನ್ನಾಗಿರತ್ತೆ ಇಲ್ಲಿ ಈ ತರ ಒಂದ್ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯುತ್ತೆ.
ಅದ್ದೂರಿಯಾಗಿ ನಡೆಯುತ್ತೆ. ಓಕೆ ಕಣಪ್ಪಿ, ಓಕೆ. ಇಲ್ಲ ನೋಡಿ ಸ್ನೇಹಿತರೆ, ಇವಾಗ ಪಲ್ಲಾರ ಹಂಚುತ್ತಾ ಇದ್ದಾರೆ. ಪೂಜೆ ಎಲ್ಲ ಮುಗೀತು, ಇವಾಗ ಪಲ್ಲಾರ ಹಂಚುತ್ತಾ ಇದ್ದಾರೆ. ಅದ್ದೂರಿಯಾಗಿ ಕಾನ್ಬೇಳಿಲಿ ಅದ್ದೂರಿ ಹನುಮ ಜಯಂತಿ ನಡೀತಾ ಇದೆ. ಹೆಂಗ್ ಅನ್ಸುತ್ತೆ ನಿಮಗೆ? ಎಷ್ಟು ಖುಷಿ ಇದೆ?
ತುಂಬಾ ಖುಷಿ ಇದೆ.
ಓಕೆ.
ತುಂಬಾ ನಮ್ ಕಾನ್ಬೆಳ್ಳಿ ಕಾಮಧೇನು ಶ್ರೀ ಆಂಜನೇಯ ಸ್ವಾಮಿ ಅದ್ದೂರಿ ತುಂಬಾ ಚೆನ್ನಾಗಿ ಹನುಮ ಜಯಂತಿ ನಡೆಯುತ್ತೆ.
ಓಕೆ.
ಇಡೀ ಸುತ್ತಮುತ್ತ ಏಳು ಹಳ್ಳಿಯರು ತುಂಬಾ ಚೆನ್ನಾಗಿ ಎಲ್ಲಾ ಬೆಳಗ್ಗೆಯಿಂದನೂ 3 ದಿವಸನೂ ಇಲ್ಲೇ ಇರ್ತಾರೆ.
ಅವ್ರ ಸಹಕಾರ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಊರಿನವರು ಮಕ್ಕಳು, ಗಂಡ್ ಮಕ್ಳು, ಮಹಿಳೆಯರು ಎಲ್ಲ ಚೆನ್ನಾಗಿ ಇದನ್ ಮಾಡ್ತಾರೆ, ರೆಸ್ಪಾನ್ಸ್ ಮಾಡ್ತಾರೆ.
ಓಕೆ.
ಎಲ್ಲ ತುಂಬಾ ಖುಷಿ ಇದೆ. ಚೆನ್ನಾಗಿ ಎಲ್ಲ ಅಲಂಕಾರ ದೇವ್ರಿಗೆ ಇದು ಮಾಡ್ತಾರೆ. ಅಭಿಷೇಕ ಆಯ್ತು ಬೆಳಗ್ಗೆ.
ಓಕೆ.
ಹೆಣ್ಮಕ್ಳೆಲ್ಲ, ಊರಿನ ಹೆಣ್ಮಕ್ಳೆಲ್ಲ ಎಲ್ಲಿಂದ ಬಂದಾರೆ ಎಲ್ಲ ಬಂದಿರ್ತಾರೆ. ತುಂಬಾ ಚೆನ್ನಾಗಿ ನಡೀತೈತೆ.
ಓಕೆ. ಈ ವರ್ಷ ಇದು ಹುಳ್ಳಿ ಕಾಳ್ದು ತೊಕ್ಕ ಮಾಡ್ತಾ ಇದ್ರೆ ಅದ್ರ ಬಗ್ಗೆ ನಿಮ್ಗೆ ಹೆಂಗ ಅನ್ಸುತ್ತೆ? ಯಾಕಂದ್ರೆ ನಿಮಗ್ ಗೊತ್ತಿರುತ್ತೆ ಹುಳ್ಳಿ ಕಾಳು ತೊಕ್ಕ ಮಾಡೋದು ಎಷ್ಟ್ ಕಷ್ಟ ಇದೆ ಅಂತ. ಆದ್ರೂ ಅಷ್ಟು ಇದ್ರಲ್ಲಿ ಮಾಡ್ತಾ ಇದಾರೆ, ಸಾವಿರಾರು ಜನ ಸೇರ್ತಾ ಇದಾರೆ. ಅದ್ರ ಬಗ್ಗೆ ನಿಮ್ಗೆ ಹೆಂಗ ಅನ್ಸುತ್ತೆ?
ಅದ್ರ ಬಗ್ಗೆ ಫಸ್ಟ್ನೇ ಸರಿ ಇದನ್ ಮಾಡಿದ್ರು.
ಕಾಯಿ ಹೋಳಿಗೆ ಮಾಡಿದ್ರು, ಆಮೇಲೆ ಕರ್ಗಡುಬು ಮಾಡಿದ್ರು, ಆಮೇಲೆ ರಾಗಿ ಶಾವ್ಗೆ ಅಂತ ಒತ್ತು ಶಾವ್ಗೆ ಮಾಡ್ತೀವಿ, ಅದನ್ನೊಂದ್ ವರ್ಷ ಮಾಡಿದ್ರು.
ಓಕೆ ಓಕೆ
ಇದು 7ನೇ ಸರಿ.
ಓಕೆ, 7ನೇ ವರ್ಷದ್ದು.
7ನೇ ವರ್ಷದ್ದು. ಹಂಗಾಗಿ ಇದು ಈ ಸರಿ ಡಿಫ್ರೆಂಟ್ ಇರ್ಬೇಕು ಅಂತ ಹೇಳಿ ರೈತರೆಲ್ಲ ಬೆಳೆದಿದ್ದೆಲ್ಲ ನಾವು ನಮ್ಮ ಮನೆಯಿಂದ 25 ಸೇರು ಹುರುಳಿಕಾಳು ಕೊಟ್ಟಿದೀವಿ.
ಓಕೆ
ಹಂಗೆ ಎಲ್ಲಾರು ಬೆಳೆದವರೆಲ್ಲ ಕೊಟ್ಟಿದ್ದಾರೆ ಊರ್ನಾಗೆ.
ಓಕೆ
ಅವು ಒಂದ್ 2 ಕ್ವಿಂಟಲ್ ಮೇಲಾಗಿತ್ತು. ಹಂಗಾಗಿ ಡಿಫ್ರೆಂಟ್ ಇರ್ಲಿ ಅಂತ ಹೇಳಿ ಈ ವರ್ಷ ಅದನ್ನ ಮಾಡಿದ್ದಾರೆ.
ಓಕೆ, ಈ ವರ್ಷ ಓಕೆ.
ಎಲ್ಲಾ ತರದ್ದು ಇದ್ ಮಾಡಿದೀವಿ, ಇದು ಒಂದ್ ಇರ್ಲಿ ಅಂತ ಹೇಳಿ.
ಇದ್ರ ಜೊತೆಗೆ ಇಷ್ಟು ಪುಟ್ಟ ಗ್ರಾಮ ಇದ್ರೂನು ಚಿಕ್ಕ ಗ್ರಾಮದಲ್ಲಿ ಇಷ್ಟು ಅದ್ದೂರಿಯಾಗಿ ಹನುಮ ಜಯಂತಿ ಆಚರಿಸ್ಕೊಡ್ತೀರಾ, ನಿಮ್ಗೆ ಹೆಂಗೆ ಎಷ್ಟು ಹೆಮ್ಮೆ ಇದೆ ಇದ್ರ ಬಗ್ಗೆ?
ತುಂಬಾ ತುಂಬಾ ಹೆಮ್ಮೆ ಇದೆ ಅಂದ್ರೆ ಹೇಳ್ಕೊಳಕ್ ಆಗೋಷ್ಟು ಖುಷಿ ಇದೆ.
ಓಕೆ ಓಕೆ, ನಿಮ್ಗೆ ಹಂಗಂದ್ರೆ ತುಂಬಾ ಖುಷಿ ಇದೆ.
ತುಂಬಾ ಅಂದ್ರೆ ಹೇಳಕ್ ಆಗದಷ್ಟು.
Okay okay okay, thank you.
Thank you.
ಪಲ್ಲಕ್ಕಿ ಉತ್ಸವ ಇವಾಗ ನೋಡಿ ಆಲ್ಮೋಸ್ಟ್ ಎಲ್ಲ ರೆಡಿ ಆಗಿದೆ. ದೇವ್ರು ಇವಾಗ ಬಂದು ಇದ್ರೊಳಗಡೆ ಕೂರುತ್ತೆ. ಇಲ್ಲಿ ನೋಡಿ, ಫುಲ್ ರೆಡಿ ಆಗಿದೆ. ಇದ್ರಲ್ಲಿ ದೇವ್ರು ಇವಾಗ ಉತ್ಸವಕ್ಕೆ ಹೊರಡುತ್ತೆ ಇದ್ರಲ್ಲಿ ಕೂತ್ಬಿಟ್ಟು. ಬನ್ನಿ, ನಮ್ಮ ಶಿಷ್ಯವರಿದ್ದಾರೆ, ಇವರು ಪೊಲೀಸು ನೋಡಿ. ಬನ್ನಿ, ಅವ್ರದ್ದು ಇದೇ ಊರವ್ರು, ಇದು ಹುಟ್ಟೂರವ್ರದ್ದು. ಇವರ ಅನಿಸಿಕೆಗಳನ್ನ ತಿಳ್ಕೊಳ್ಳೋಣ. ಏನ್ ನಿಮ್ ಅನಿಸಿಕೆ?
ಕಾನುಬೇಳೆ ಕಾಮಧೇನು ಆಂಜನೇಯ ಸ್ವಾಮಿ ಅಂತ ಹೇಳ್ಬಿಟ್ಟು ಇಲ್ಲಿ ಪ್ರತಿ ವರ್ಷ ಅದ್ದೂರಿ ಹನುಮ ಜಯಂತಿಯನ್ನು ಡಿಸೆಂಬರ್ ತಿಂಗಳಲ್ಲಿ ಅದು ದೇವಸ್ಥಾನದ ಓಪನಿಂಗ್ ಪ್ರಾರಂಭೋತ್ಸವದ ಸಲುವಾಗಿ ಆಚರಣೆ ಮಾಡ್ತಾರೆ.
ಹಾ,
ತುಂಬಾ ಅದ್ದೂರಿಯಾಗಿ ಮಾಡ್ತಾರೆ. ನಮಗೆ ಪ್ರತಿ ವರ್ಷ ಬರಕ್ ಆಗ್ತಾ ಇರ್ಲಿಲ್ಲ ನಮ್ಮದೇ ಆದಂತಹ ಕರ್ತವ್ಯಗಳಿಂದ.
ಅದೇ.
ಬಟ್ ಈ ವರ್ಷ ಬಂದಿದ್ವಿ, ತುಂಬಾ ಖುಷಿ ಆಗ್ತಾ ಇದೆ. ಜನ ಎಲ್ಲ ತುಂಬಾ ಖುಷಿಯಿಂದ ಎಲ್ಲಾರು ಸಂಭ್ರಮದಲ್ಲಿ ಭಾಗವಹಿಸ್ತಾರೆ.
Okay
ಯಾವುದೇ ರೀತಿ ಮನೆಯಲ್ಲಿ ಯಾವುದೇ ರೀತಿ ಕೆಲಸಗಳಿರಲ್ಲ, ಎಲ್ಲಾ ದೇವಸ್ಥಾನದ ಹತ್ರನೇ ಇರ್ತದೆ.
okay okay
ತುಂಬಾ ಖುಷಿಯಿಂದ ಎಲ್ಲ ಭಾಗವಹಿಸ್ತಾರೆ. ನಮಗೂ ಬಂದು ಮಕ್ಕಳ ಜೊತೆ ಖುಷಿಯಿಂದ 3 ದಿವಸ ಎಂಜಾಯ್ ಮಾಡಿದೀವಿ. ತುಂಬಾ ಖುಷಿ ಆಗ್ತಾ ಇದೆ.
okay
ಎಲ್ಲಾ ದೇವರುಗಳು ಬಂದಿರ್ತವೆ, ಅದು ನೋಡೋದಕ್ಕೆ ಒಂದು ಖುಷಿ ಅನಿಸ್ತಾ ಇದೆ ನಮ್ಗೆ.
ಓಕೆ.
Thank
ಎಷ್ಟು ಜನ ಹೆಣ್ಮಕ್ಳು ಸೇರಿದ್ದಾರೆ, ಅದ್ರ ಬಗ್ಗೆ ನಿಮ್ಗೆ ಎಷ್ಟು ಖುಷಿ ಇದೆ? ನೋಡಿ ಎಷ್ಟು ಜನ ಹೆಣ್ಮಕ್ಳು ಸೇರಿದ್ದಾರೆ. ಜಾತ್ರೆ ಅಂತಂದ್ರೆ ತುಂಬಾನೇ ಕಡಿಮೆ ಹೆಣ್ಮಕ್ಳು ಸೇರೋದು, ಹೆಂಗ್ ಅನ್ಸುತ್ತೆ?
you. ಈ ಹೆಣ್ಮಕ್ಳು ಅಂತಂದ್ರೆ ಎಲ್ಲ ಅವ್ರವ್ರ ಮನೆಯಿಂದ ತವ್ರ ಮನೆಗೆ ಬಂದಿರ್ತಾರಂತ ಹೆಣ್ಮಕ್ಳು ಎಲ್ಲ ಅವ್ರದೇ ಆದಂತಹ ಜವಾಬ್ದಾರಿಗಳು ಮಾಡ್ತಾ ಇರ್ತಾರೆ.
ಓಕೆ
ತವ್ರ ಮನೆಗ್ ಬಂದಾಗ ಒಂದು ಖುಷಿ, ನಮ್ ತವ್ರ ಮನೇಲಿ ಇಷ್ಟು ಚೆನ್ನಾಗಿ ಇಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಾ ಇದಾರಲ್ಲ ಅಂತ ಒಂದು ಖುಷಿಯಿಂದ ಎಲ್ರು. ಮತ್ತೆ ಫ್ರೆಂಡ್ಸ್ ಗಳು ಸಿಗ್ತಾರೆ, ನಮ್ಮ ಫ್ರೆಂಡ್ಸ್ ಗಳು ಎಲ್ರು ಬೇರೆ ಬೇರೆ ಊರಲ್ಲಿ ಸೆಟ್ಲ್ ಆಗಿರ್ತೀವಿ.
ಓಕೆ ಓಕೆ ಓಕೆ, ಒಳ್ಳೇದಾಗ್ಲಿ.
ಈಗ ಅದೊಂದು ಖುಷಿ. Thank you.
Okay, ಬನ್ನಿ ಸ್ನೇಹಿತರೆ, ನೋಡಿ ಎಷ್ಟು ಜನ ಸೇರಿದ್ದಾರೆ ಅಂತ. ನೋಡಿ ನೋಡಿ ಎಷ್ಟು ಜನ ಸೇರಿದ್ದಾರೆ. ನೋಡಿ ಅಲ್ಲಿ ಕಾಂಗ್ರು ಇದೆ, ನೋಡಿ ಎಷ್ಟು ಜನ ಸೇರಿದ್ದಾರೆ. ನೋಡಿ ಬಸವ ರೆಡಿ ಆಗಿದೆ, ಅದ್ರ ಮೇಲೆ ನಗಾರಿ ಹಾಕ್ತಾರೆ.
ಹೌದಾ? ನೋಡಿ, ಪಲ್ಲಕ್ಕಿ ಉತ್ಸವಕ್ಕೆ ರೆಡಿ ಆಗಿದೆ. ಇನ್ನೇನು ದೇವ್ರುಗಳು ಇವಾಗ ಬರ್ತವೆ. ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ, ಇವಾಗ ನೋಡಿ ಸನ್ಮಾನ ನಡೀತಾ ಇದೆ ದರ್ಶನ್ಗೆ.
ಸನ್ಮಾನ್ಯ ಸುತ್ತಮುತ್ತಲ ಗ್ರಾಮಸ್ಥರು ನಮ್ಮ ಊರಿನ ಕಾಮಧೇನು ಆಂಜನೇಯ ಸ್ವಾಮಿಯ ಪರವಾಗಿ ನಮ್ಮ ಊರಿನ ಕಣ್ಮಣಿಯಾದಂತ ದರ್ಶನ್ ಅವರು ರಾಜ್ಯ ಮಟ್ಟದಿಂದ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿ ಹೈಜಂಪದಲ್ಲಿ ಆಯ್ಕೆ ಆಗಿರ್ತಾರೆ. ಅವರಿಗೆ ಊರಿನ ಪರವಾಗಿ ಸನ್ಮಾನವನ್ನ ಆಚರಿಸ್ತಾ ಇದೀವಿ. ತಾವೆಲ್ಲರೂ ಇವರಿಗೆ ಆಶೀರ್ವಾದ ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ. ತಾವೆಲ್ಲರೂ ಇವರಿಗೆ ಆಶೀರ್ವಾದ ಮಾಡಬೇಕಾಗಿ ತಮ್ಮಲ್ಲಿ ವಿನಯಿಸುತ್ತೇವೆ.
ಬನ್ನಿ ಸ್ನೇಹಿತರೆ, ಇಲ್ಲಿ ನೋಡಿ ಸನ್ಮಾನ ನಡೀತಾ ಇದೆ ದರ್ಶನ್ಗೆ.
ಶಿಕ್ಷಕ ಸಂಘದಿಂದ ನಮ್ಮ ಕಾಂತೇಶಪ್ಪ ಅವರು ನಾವು ಆಶೀರ್ವಾದವನ್ನು ಮಾಡಬೇಕು. ಸವಿನಯ ಪ್ರಾರ್ಥನೆ.
ದರ್ಶನ್ ನೋಡಿ ಸನ್ಮಾನ ಆಗ್ತಾ ಇದೆ. ದೇವರು ಇವಾಗ ಪಲ್ಲಕ್ಕಿ ಒಳಗಡೆ ಕೂತಿದೆ. ಇಲ್ಲಿ ನೋಡಿ, ಪಲ್ಲಕ್ಕಿ ಒಳಗಡೆ ಕೂತಾ ಇದೆ ದೇವರು. ನಡೀತಾ ಇದೆ ಪೂಜಾ ಕಾರ್ಯಗಳು ಇವಾಗ ನಡೆಯುತ್ತೆ. ಇವಾಗ ನಡೆಯುತ್ತೆ. ಪಲ್ಲಕ್ಕಿ ಒಳಗಡೆ ದೇವರು ಇವಾಗ ಬಂದು ಕೂತಿದೆ. ಇವಾಗ ಮಂಗಳಾರತಿ ನಡೀತಾ ಇದೆ ದೇವ್ರಿಗೆ. ಪಲ್ಲಕ್ಕಿ ಮೇಲೆ ಕೂತ ಮೇಲೆ ಮಂಗಳಾರತಿ ನಡೆಯುತ್ತೆ ಇದೆ ದೇವ್ರಿಗೆ.
ಈಗ ಮಹಾಮಂಗಳಾರತಿ ಎಲ್ಲ ಆಯ್ತು ದೇವರಿಗೆ. ಇವಾಗ ಪಲ್ಲಕ್ಕಿನ ಎತ್ತುತ್ತಾ ಇದ್ದಾರೆ ನೋಡಿ. ಇವಾಗ ಪಲ್ಲಕ್ಕಿ ಎತ್ತೋದಕ್ಕೆ ರೆಡಿ ಆಗ್ತಾ ಇದ್ದಾರೆ.